ಮೇಲ್ಭಾಗದಲ್ಲಿ ಕರಡಿ ಆನೆ ಅಭಿಮನ್ಯು ಮೇಲೆ ದಾಳಿ ಮೇಲೆ ದಾಳಿ ಮಾಡ್ತಾ ಇರ್ತದೆ. ಠಗ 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 ಅಂತ ಹೊಡಿತಾ ಇರ್ತದೆ. ಒಂದೇಟು ಹೊಡಿತದೆ ಅಭಿಮನ್ಯುಗೆ. ಅಭಿಮನ್ಯು ಆನೆಗಳನ್ನ, ಕಾಡಾನೆಗಳನ್ನ ಹಿಡಿದು ಹಿಡಿದು ಅದಕ್ಕೆ ಅದರದ್ದೇ ಆದ ಒಂದು ಟೆಕ್ನಿಕ್ ಎಲ್ಲ ಗೊತ್ತು. ಆಮೇಲೆ ಕುಡುಕ್ರದೇ ವಾಟ್ಸಪ್ ಗ್ರೂಪ್ ಇದೆ. ಈ ದಿನ ಇಂತಲ್ಲಿ ಒಂದು ಒಂಟಿ ಆನೆ ಕಾಣಿಸಿಕೊಂಡಿದೆ, ಎಲ್ಲರೂ ಮಕ್ಕಳು ಮರಿಯೆಲ್ಲ ಕರೆದು ಬೇಗ ಬೇಗ ಹಟ್ಟಿ ದೂರದಲ್ಲಿ ಇರ್ತಿತ್ತು, ಹಟ್ಟಿಯಲ್ಲಿ ಹಾಲೆಲ್ಲ ಕರೆದು ಹೊಸಗಳದ್ದು ಒಳಗೆ ಬಂದು ಬಾಗ್ಲಾಕೆ ಕುತ್ಕೊಬಿಡ್ತಿತ್ತು. ಊಟ ಇಲ್ಲ, ರಾತ್ರಿನೇ ಒಳಗೆ ಕುಡ್ಕೊಂಡು ಕುಡಿತಿದ್ರು. ಕೆಲವ್ರಿಗೆ ಎಣ್ಣೆ ತರಕ್ಕಾಗ್ದಿದ್ರೆ ನಿದ್ದಿಲ್ದರೆ ಆನೆಗೆ ಶಾಪ ಹಾಕ್ಯಂಡು ಮಲ್ಕೊಂತಿದ್ರು. ಈ ಬಾಯಿ ಮಣ್ಣು ಬೀಳ, ಈ ಆನೆ ಬಂದು ನಮ್ಗೆ ತಿರುಗ್ದಂಗೂ ಆಯ್ತು, ಕರಡಿ ಆನೆ ಸಾಯಿಸಿದೆ ಅಂತ ಒಂದು 10 ಊರಲ್ಲಿ ಒಂದು ಅಘೋಷಿತ ಬಂದ್ ಆಗ್ತಿತ್ತು. ಅಂತ ಸಮಯದಲ್ಲಿ ಕರಡಿ ಅವರು ಮನೆ ಹತ್ರ ಬಂದಾಗ ಕೆಲವರಿಗೆ ಮೂತ್ರ ಮಾಡೋಕ್ಕೂ ಆಗಿಲ್ಲ, ಅವ್ರಿಗೆ ಟಾಯ್ಲೆಟಿಗೂ ಹೋಗಕ್ಕಾಗ್ದಲೆ.
ಸರ್, ಭೀಮನಿಗೆ ಕರಡಿ ಹೊಡೆದಾಟ ಆಗಿದೆ.
ಹೊಡೆದಾಟ ಆಯ್ತು. ಅದೇನು ಭಾರಿ ಘನಘೋರ. ಯಾವಾಗ ಭೀಮನ ಹೊಡೆತಕ್ಕೆ ಹೆದರಿ ವಾಪಸ್ ಬಂದ ಮೇಲೆ ಇದೊಂಥರ ಹತಾಶ ಮನೋಭಾವನೆ ಆಗ್ತದೆ, ಉದ್ರೇಕಗೊಳ್ತದೆ. ಹೆಣ್ಣಾನೆಗಳ ಸವಾಸ ಇಲ್ದಲೆ ಅದಕ್ಕೆ ತಡ್ಕನಕ್ಕಾಗೋದಿಲ್ಲ. ಆ ಸಮಯದಲ್ಲಿ ಒಂದು ಎರಡು ಮೂರು ಜನನ, ಒಂದೆರಡು ಜನನ ಹೊಡೆದು ಸಾಯಿಸ್ತದೆ. ಆ ಡಿಸೆಂಬರ್ 6ನೇ ತಾರೀಕು ಕರಡಿ ಆನೆ ಹಿಡಿದಿದ್ರೆ ಅರ್ಜುನ ಬದುಕಿ, ಅರ್ಜುನ ಇನ್ನು ಯಾವತ್ತೂ ಸಾಯ್ತಿರ್ಲೇ ಇಲ್ಲ.
ದುಬಾರೆಗೆ ಹೋಗ್ತಾ ಇದ್ದೇವೆ, ಏನ್ ವಿಶೇಷ ಸರ್ ದುಬಾರೆಯಲ್ಲಿ ಅಂತ ಹೇಳಿದ್ರೆ?
ನಾವು ಈ ಕರ್ನಾಟಕದ ಜೀವನದಿ ಕಾವೇರಿ ನದಿ ಮೇಲಿದ್ದೀವಿ. ಕಾವೇರಿ ನದಿನೇ ಜೀವನದಿ. ನದಿ ತುಂಬ ನೀರು ಇದೆ. ಈ ಸರಿ ಕುಡಿಯೋಕೆ, ಕೃಷಿಗೆ ಎಲ್ಲ ನೀರಾಗುತ್ತೆ. ಅದೇ ಖುಷಿ ಆಗ್ತಾ ಇದೆ ನನಗೆ. ಜೊತೆಗೆ
ಮಾನ್ಯ ವೀಕ್ಷಕರೇ, ನಾವಿವತ್ತು ದುಬಾರೆಯಲ್ಲಿದ್ದೇವೆ. ದುಬಾರೆಯಲ್ಲಿ ವಿಶೇಷವಾಗಿ ದುಬಾರೆಗೆ ಹೋಗ್ಬೇಕಾದ್ರೆ ಕಾವೇರಿ ನದಿಯನ್ನು ದಾಟಿ ಹೋಗ್ಬೇಕಾಗತ್ತೆ. ಸೊ ಅದರಲ್ಲಿ ವಿಶೇಷವಾಗಿ ಅಂತ ಹೇಳಿದ್ರೆ ಇವತ್ತು ನಾನೊಂದು ವಿಕ್ರಮ್ ಗೌಡ್ರು ಇದ್ದಾರೆ. ನಮ್ಮ ಭೀಮ ಬಂದ್ಬಿಟ್ರೆ ಏನಾಗ್ಬೋದು ಪರಿಸ್ಥಿತಿ ಹೇಳಿದೀವಿ. ಇಲ್ಲಿ ಭದ್ರ ಅವ್ರು ಏನಾದ್ರು ಸರಿ ಹೋಗ್ಬಿಡ್ತಾರ ಅದು.
ಆದ್ರೆ ಇಲ್ಲಿರೋ ಆನೆಗಳು ಭೀಮನಂತರ ಫೈಟ್ ಮಾಡೋ ಅಂತ ಆನೆಗಳು ಇವೆ. ಆದ್ರೆ ಅವುಗಳಿಗೆ ಮದ ಬಂದಿಲ್ಲ. ಹಾಗಾಗಿ ಅವೆಲ್ಲ ಸೋತು ಹೆದರಿ ಓಡ್ತವೆ. ಭೀಮ ಎಲ್ಲವನ್ನು ಅಟ್ಟಾಡಿಸಿ ಹೊಡೆದಾಕ್ತಾನೆ.
ಅಟ್ಟಾಡಿಸ್ತಾವಂತೀರಾ?
ಹೌದು. ಆಮೇಲೆ ಭೀಮ 6,500 ಕೆಜಿ ಮೇಲಿದ್ದಾನೆ ತೂಕ. ಇವೆಲ್ಲ ಹೊಟ್ಟೆಗಿಲ್ದಲೆ 5,000 ಕೆಜಿ, 4,000 ಕೆಜಿ ಆನೆಗಳು ಇವು ಏನ್ ಮಾಡೋಕ್ಕಾಗತ್ತೆ ಇವು ಕೈಯಲ್ಲಿ?
ದುಬಾರೆಗೆ ಹೋಗಿ ಎಲ್ಲ ಆನೆಗಳನ್ನ, ನಿಮ್ಮ ನೆಚ್ಚಿನ ಆನೆಗಳನ್ನ ಇವತ್ತು ಭೇಟಿಯಾಗುವ.
ತುಂಬ ವರ್ಷಗಳಾಯಿತು ಆನೆ ಕ್ಯಾಂಪು, ಆಮೇಲೆ ಜೊತೆಗೆ ಆನೆ ಟ್ರೈನಿಂಗ್ ಕೊಡೋದಿಲ್ಲ, ಜೊತೆಗೆ ನಮ್ಮ ಸಕಲೇಶ್ಪುರದ ಭಾಗದ ಆನೆ, ಆಮೇಲೆ ಈ ಆನೆಗಳಷ್ಟೇ ವಿಶೇಷ ನಮ್ಮ ಚೆಟ್ಟಿಯಪ್ಪ ಡಾಕ್ಟ್ರು
ಇಲ್ಲಿ
ಅವರ ಇದರಿಂದಲೇ ಇದೆಲ್ಲ ಆಗಿರೋದು.
ಚಿಟಿಯಪ್ಪನವರಿಂದ ಇಷ್ಟೊಂದು ಆನೆ ಅಂತೀರಾ? ಒಂದು ಕಡೆ ಕಾವೇರಿ ಇದೆ.
ಹೌದು.
ನೀವು ಹಾರಂಗಿ ಭಾಗದವರು,
ನಾವು ಹೇಮಾವತಿ ಭಾಗದವರು.
ಹೇಮಾವತಿ ಭಾಗದವರು.
ಈ ನದಿಯ ಉಪನದಿ
ನೋಡಿ ಸರ್, ಅಲ್ಲ ಈ ನದಿಯ ಉಪನದಿ.
ಉಪನದಿ ಹೇಮಾವತಿ. ಕಾವೇರಿ ಹೇಮಾವತಿ ಎಲ್ಲ ಅಕ್ಕ ತಂಗಿಯರಿದ್ದಂಗೆ. ಆ ಕಡೆಯಿಂದ ನಾವು ಹೇಮಾವತಿ ಕಳಿಸ್ತೀವಿ.
ಸರ್, ಒಂದ್ ಕಡೆ ದುಬಾರೆ ಅಂದ ಕೂಡಲೇ ಅದ್ಭುತವಾಗಿ ಬರುವುದಂತ ಗೌಡ್ರೆ, ಒಂದ್ ಕಡೆ ಕಾವೇರಿ, ಇನ್ನೊಂದು ಕಡೆ ನೋಡಿ ಈ ರೀತಿ ನಾವು ಈ ಸೈಡ್ ಬಂದ್ಬಿಟ್ರೆ ನಮ್ಮ ಬಬ್ರುವಾನ ಮತ್ತೆ ಸಿಗೆಗುಡ್ಡ ಅಲ್ಲಿ ಇದ್ದಾರೆ ರಾಜನ್.
ಹೌದು.
ಅದ್ರ ಹಿಂದ್ಗಡೆ ಇದ್ದಾರೆ, ಕಟ್ಟಾಕಿದ್ದಾರೆ.
ಹೌದು.
ಹಾಗೆ ನಾವ್ ಈ ರೀತಿ ತಿರುಗಿ ಬಿಟ್ರೆ ಕ್ರಾಲ್ಗಳಿದಾವೆ.
ಹೌದು.
ದುಬಾರೆ ಇದು ವಿಶೇಷ ಅಂತ ಹೇಳಿದ್ರೆ ನೋಡಿ ಕ್ರಾಲ್ಗಳಿದಾವೆ ತುಂಬಾ ವಿಶೇಷವಾಗಿ, ಅದ್ರ ಆನೆ ಪಳಗಿಸುವಂತ ಜಾಗ. ಆಮೇಲೆ ಈ ಭಾಗಕ್ಕೆ ಬಂದ್ಬಿಟ್ರೆ ದುಬಾರೆಯಲ್ಲಿ ಕಾಣುವಂತದ್ದು ಆನೆಗಳು ಜನರಿಗೋಸ್ಕರ ಅಂತ ಹೇಳಿದ್ರೆ ಕಟ್ಟಿ ಹಾಕುವ ನಿಲ್ಸುವಂತ ಜಾಗ, ಜನರಿಗೆ ಊಟ ಕೊಡುವಂತ ಜಾಗ ಆನೆಗಳಿಗೆ.
ಹೌದು.
ಆಮೇಲೆ ಮುಂದ್ಗಡೆ ಆನೆ ಸ್ನಾನ ಮಾಡಿಸುವಂತದ್ದು.
ಹೌದು.
ಇದು ದುಬಾರೆ ವಿಶೇಷ.
ಇವತ್ತು ಕರಡಿ ನಮ್ಮ ಮೌಂಟೇನ್ ಇವ್ರನ್ನ ನೋಡಕ್ ಬಂದಿದ್ದೀನಿ. ಇಲ್ಲೇನೋ ಹೆಸರಿಟ್ಟಿರ್ಬೋದು, ಆದ್ರೆ ನಾವು ಹೆಸರಿಟ್ಟರೆ ಹೆಸರೇ ನಮ್ಗೆ ಖುಷಿ.
ಬಬ್ರುವಾನ, ರಾಜನ್.
ಬಬ್ರುವಾನ ಇರ್ಬೋದು, ರಾಜನ್ ಇರ್ಬೋದು, ಭೀಷ್ಮ ಇರ್ಬೋದು, ಅದು ಇವ್ರಿಟ್ಟಿರೋ ಹೆಸರು. ಬಬ್ರುವಾನ ಹೆಸರು ಸರ್ಕಾರದ್ದು, ನಾವು ಹೆಸರಿಟ್ಟಿದ್ದು ಕರಡಿ. ಕರಡಿಯ ಹಿನ್ನೆಲೆ, ಕರಡಿಯ ಅದೃಷ್ಟ, ಕೆಲವು ಟೈಮು ಕರಡಿ ಹೇಗೆ ಉಳ್ಕಂತು, ಕರಡಿ ಉಳ್ಕಂದ ಮೇಲೆ ಹಿಡಿದಲೆ ಉಳ್ಕಂದ ಮೇಲೆ ಕರಡಿ ಎಷ್ಟು ಜನ ಅಮಾಯಕರನ್ನು ಸಾಯಿಸ್ತು, ಅದ್ರ ಹಿಂದೆ ಒಂದು ದೊಡ್ಡ ಕಥೆನೇ ಇದೆ. ಡಿಸೆಂಬರ್ 6ನೇ ತಾರೀಕು ಕಳೆದ ವರ್ಷ ಕರಡಿ ಆನೆ ಬೇಲೂರು ತಾಲೂಕು ಮತ್ತು ಮೂಡಿಗೆರೆ ತಾಲೂಕಿನ ಬಾರ್ಡರ್ ಅಲ್ಲಿ ಕಾನನಹಳ್ಳಿ ರಿಸರ್ವ್ ಫಾರೆಸ್ಟ್ ಅಲ್ಲಿ ಡಿಸೆಂಬರ್ 6ನೇ ತಾರೀಕು ಕರಡಿನ ಹಿಡಿಯೋದು ಅಂತ ಹೇಳಿ ಎಲ್ಲ ಎಲ್ಲ ಹಗ್ಗ, ಆನೆ ಕಾಲ್ಕಟ್ಟ ಹಗ್ಗಗಳು ಎಲ್ಲವನ್ನು ತಗೊಂಡು ಹೋಗಿ ಆನೆಯಿಂದ 500 ಮೀಟರ್ ದೂರದಲ್ಲಿ ನಾನು ನಮ್ಮ ಟೀಮ್ ಎಲ್ಲ ಇತ್ತು, ಅಂದರೆ ಫಾರೆಸ್ಟ್ ಇವರು ಎಲ್ಲ ಇದ್ದರು.
ಹಾ ಸರ್,
9 ಗಂಟೆ ಹೊತ್ತಿಗೆ ಒಂದು ಫೋನ್ ಬರುತ್ತೆ, ಕರಡಿ ಹಿಡಿಯೋದು ಬೇಡ, ಎಸ್ಲೂರು ವಲಯದಲ್ಲಿ ಅಲ್ಲಿ ರಿಸರ್ವ್ ಫಾರೆಸ್ಟ್ ಅಲ್ಲ, ಕೇಶಿಯಾ ಪ್ಲಾಂಟೇಶನಲ್ಲಿ ಒಂದು ಗಂಡಾನೆ ಇದೆ, ಅದನ್ನ ಹಿಡಿಯೋದು ಅಂತ. ಆಮೇಲೆ ಅಲ್ಲಿಗೆಲ್ಲ ಹೋದು, ಆಮೇಲೆ ಅವತ್ತಲ್ಲಿ ಬಂದ ಆನೆನ ಆ ಕಾಡಲ್ಲಿತ್ತು, ಟ್ರ್ಯಾಕಿಂಗ್ ಮಾಡಲಿಲ್ಲ, ಯಾವ ಆನೆ ಇದನ್ನು ನೋಡಲಿಲ್ಲ. ಅರ್ಜುನನ್ ಕರ್ಕೋರು, ಅರ್ಜುನನ್ನು ಹೊಡೆದು ಆ ಆನೆ ಸಾಯಿಸ್ತು. ಹೇಳಕ್ ಕಾರಣ ಏನು, ಆ ಡಿಸೆಂಬರ್ 6ನೇ ತಾರೀಕು ಕರಡಿ ಆನೆ ಹಿಡಿದಿದ್ರೆ ಅರ್ಜುನ ಬದುಕಿ, ಅರ್ಜುನ ಇನ್ನು ಯಾವತ್ತೂ ಸಾಯ್ತಿರ್ಲೇ ಇಲ್ಲ. ಹಾಗಾಗಿ ಕರಡಿ ಅವತ್ತು ಉಳ್ಕಂಟು. ಅದಾದ್ಮೇಲೆ 2 ಜನ ಸಾಯಿಸ್ತು ಕರಡಿ. ಈ ಕರಡಿ ಆನೆ ಅಂತ ಹೇಳೋ ಆನೆ 3-4 ವರ್ಷದ ಹಿಂದೆ ಏನ್ ಲೆಕ್ಕಕ್ಕಿಲ್ಲದು ಆನೆ ತಲೆ ತಗ್ಗಿಸ್ಕೊಂಡು ತಿರುಗ್ತಿತ್ತು. ಆ 4 ವರ್ಷದ ಮೇಲೆ ಈ ಆನೆ ಯಾವ ಮಟ್ಟಕ್ಕೆ ಬೆಳೀತು ಅಂದ್ರೆ ಅದೇ ರೀತಿ ಆಹಾರನೂ ಸಿಕ್ತು. ಬೇಲೂರು ಭಾಗದಲ್ಲಿ ಜೋಳನ ತಿಂದು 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 ಕೊಬ್ಬಿ ಹೋಯ್ತು. ಕಳೆದ ವರ್ಷ ಈ ಸಮಯದಲ್ಲಿ ಅದೇ ಡಿಸೆಂಬರ್ 6ನೇ ತಾರೀಕು ಅದನ್ನ ಹಿಡಿಲಿಲ್ಲ. ಬಿಟ್ಟ ಮೇಲೆ ಈ ಆನೆಗೆ ಮದ ಬರ್ತದೆ. ಮದ ಬಂದ ಕೂಡಲೇ ಹೆಣ್ಣಾನೆ ಗುಂಪನ್ನ ಹುಡ್ಕೊಂಡು ಹೋಗ್ತದೆ. ಅಲ್ಲೇ ಅಷ್ಟೊತ್ತಿಗೆ ಏನಾಯಿತು, ಭೀಮಗೆ ಮತ ಬಂದು ಭೀಮ ಈ ಭಾಗದಲ್ಲಿ ನಮ್ಮ ಆಲೂರು ಭಾಗದಲ್ಲಿ ಇದ್ದಿದ್ದು ಹಾಚ್ಗೋಡ್ನಹಳ್ಳಿಯನ್ನು ಅಲ್ಲಿಂದ ಕಬ್ಬು ಅದಕ್ಕಿಂತ ಜಾಸ್ತಿ ಜೋಳ ತಿಂದು ಕೊಬ್ಬಿ ಮದ ಬಂದು ಜಗಬೋರ್ನಹಳ್ಳಿಗೆ ಹೋಗ್ತಾನೆ ಭೀಮ. ಅದೇ ಸಮಯದಲ್ಲಿ ಕರಡಿ ಆನೆನೂ ಅಲ್ಲಿಗೆ ಹೋಗ್ತದೆ. ಜಗಬೋರ್ನಹಳ್ಳಿ ಕಾಡಲ್ಲಿ ಭೀಮನ ಹೊಡೆತಕ್ಕೆ ಹೆದರಿ ವಾಪಸ್ ಬರುತ್ತದೆ. ಭೀಮ ಒಂದು 25-26 ಜನ ಕರ್ಕೊಂಡು ಆಲ್ದೂರು ವಲಯ ಚಿಕ್ಕಮಗಳೂರು ಭಾಗಕ್ಕೆ ಹೋಗ್ತಾನೆ, ಗುಡ್ಡೆ ಕಡೆಗೆ. ಆವಾಗ ಏನಾಗ್ತದೆ, ಈ ಆನೆಗಳಿಗೆ ಮದ ಬರದೆ ಗಂಡಾನೆಗೆ ಸಂತಾನೋತ್ಪತ್ತಿಗೆ. ಆ ಸಮಯದಲ್ಲಿ ಗಂಡಾನೆಗಳು ಹೆಣ್ಣಾನೆ ಬಿಟ್ಟರೆ ಅವಕ್ಕೆ ಪ್ರಪಂಚದಲ್ಲಿ ಇನ್ನೇನು ಬೇಕಾಗಿಲ್ಲ, ಆಹಾರನೂ ಬೇಕಾಗಿಲ್ಲ, ನೀರು ಬೇಕಾಗಿಲ್ಲ, ಹುಡ್ಕೊಂಡು ಅಲಿತಾ ಇರ್ತವೆ. ಯಾವಾಗ ಭೀಮನ ಹೊಡೆತಕ್ಕೆ ಹೆದರಿ ವಾಪಸ್ ಬಂದ ಮೇಲೆ ಇದೊಂಥರ ಹತಾಶ ಮನೋಭಾವನೆ ಆಗ್ತದೆ, ಉದ್ರೇಕಗೊಳ್ತದೆ. ಹೆಣ್ಣಾನೆಗಳ ಸವಾಸ ಇಲ್ದಲೆ ಅದಕ್ಕೆ ತಡ್ಕನಕ್ಕಾಗೋದಿಲ್ಲ. ಆ ಸಮಯದಲ್ಲಿ ಒಂದು 2-3 ಜನನ, ಒಂದೆರಡು ಜನನ ಹೊಡೆದು ಸಾಯಿಸ್ತದೆ.
ಸರ್, ಭೀಮನಿಗೆ ಕರಡಿ ಹೊಡೆದಾಟ ಆಗಿದೆ.
ಹೊಡೆದಾಟ ಆಯಿತು, ಅದೇನು ಭಾರಿ ಘನಘೋರ ಹೋರಾಟ ಅಲ್ಲ. ಭೀಮನು ಬಹುಶಃ ಭೀಮನು ಒಂದೇ ಹೊಡೆತಕ್ಕೆ ಇದು ಓಡಿ ಬಂದಿದೆ.
ಕರಡಿ.
ಯಾಕೆಂದ್ರೆ ಕರಡಿ ಅದಕ್ಕೇನು ಅಷ್ಟು ಮೊನ್ನೆ ಕ್ಯಾಪ್ಟನ್ನಿಗೂ ಭೀಮ್ಗೂ ಆಯ್ತಲ್ಲ ಫೈಟು, ಆ ಥರ ಫೈಟ್ ಆಗಿಲ್ಲ. ಒಂದು ದಿವಸ, 2 ದಿವಸ, 3 ದಿವಸ ನಡೀಲಿಲ್ಲ. ಆಮೇಲೆ ಅಲ್ಲಿಂದ ಬಂದ ಮೇಲೆ ಒಂಟಿಯಾದ, ಯಾವ ಹೆಣ್ಣಾನೆ ಸಿಗ್ಲಿಲ್ಲ. ದಿನ ದಿನಕ್ಕೆ ಮದ ಜಾಸ್ತಿ ಆಯಿತು. ಆಮೇಲೆ ಇದೇ ಕ್ಯಾಪ್ಟನ್ ಹತ್ರ ಅಲ್ಲೊಂದು ಕಡೆ ಅರಳಿ ಹತ್ರ ಒಬ್ಬ ಮನೆ ಬಾಗ್ಲಲ್ಲೇ ಹಗಲೇ ಫೈಟ್ ಮಾಡ್ತು. ಆಮೇಲೆ ಇದ್ರ ಉಪದ್ರ ಜಾಸ್ತಿ ಆದಂಗು ಈ ಆನೆ ಹಿಡಿಯೋದು ಅಂತ ಆಯ್ತು.
ನಾ ಹೆದರ್ತಾ ಇದ್ರಂತಲ್ಲ ಸರ್ ಕರಡಿಯಿಂದ,
ಜನಗಳು ಮನೆಯಿಂದ ಹೊರಗೆ ಬರಕ್ಕೆ ಹೆದರ್ತಿದ್ರು. ಮಾತಾಡಿದಲ್ಲಿಗೆ ಆನೆ ಬರ್ತಿತ್ತು. ಹೊರಗಡೆ ಮಲೆನಾಡಲ್ಲಿ ಈಗಲೂ ಸರಿಯಾದ ಟಾಯ್ಲೆಟ್ ಇಂದು ವ್ಯವಸ್ಥೆ ಇಲ್ಲ. ಕೆಲವರಂತೂ ಇನ್ನೂ ಇದನ್ನೇ ಕಟ್ಸ್ಕೊಂಡಿಲ್ಲ ಅವರು ಟಾಯ್ಲೆಟ್ ರೂಮ್ಗಳನ್ನೇ. ಎಲ್ಲೋ ಹೊರಗಡೆ ಕಾಫಿ ತೋಟ ಕಾಡಲ್ಲೇ ಮಾಡ್ಕೊಂಡು ಈಗಲೂ ಅದು ಈ ಮಲೆನಾಡಲ್ಲಿ ಹೆಚ್ಚು ಕಡಿಮೆ ಮಲೆನಾಡು, ಕೊಡಗು, ಶಿವಮೊಗ್ಗ ಆ ಭಾಗದಲ್ಲಿರ್ಬೋದು, ಇಲ್ಲ ಬಯಲುಸೀಮೆಯಲ್ಲಿ ಇರ್ಬೋದು, ಎಲ್ಲರೂ ಹೊರಗಡೆಗೆ ಹೋಗ್ತಾ ಇರೋದು. ಅಂಥ ಸಮಯದಲ್ಲಿ ಈ ಕರಡಿ ಅವರು ಮನೆ ಹತ್ರ ಬಂದಾಗ ಕೆಲವರಿಗೆ ಮೂತ್ರ ಮಾಡೋಕ್ಕೂ ಆಗಿಲ್ಲ, ಅವ್ರಿಗೆ ಟಾಯ್ಲೆಟಿಗೂ ಹೋಗೋಕ್ಕಾಗ್ದಲೆ ಮನೆಯೊಳಗೆ ಇರೋ ಅಂಥ ಪರಿಸ್ಥಿತಿ ಬಂದು ಹೋಗಿತ್ತು.
ಅಂತ ಭಯ ಸೃಷ್ಟಿ ಮಾಡಿದ್ನ ಸರ್.
ಅಷ್ಟೇ ಅಲ್ಲ, ಬೆಳಿಗ್ಗೆ ಕರೆಕ್ಟ್ ಬೆಳಕಾಗೋವರೆಗೂ ಸುಮ್ಮನೆ ಇದ್ದು ಆಮೇಲೆ ಮನೆ ಹೊರಗಡೆ ಹೊರಡ್ತಿದ್ರು. ಮತ್ತೇನಾಗ್ತಿತ್ತು, ಆ ಏರಿಯಾದಲ್ಲಿ, ಅದಿದ್ದ ಏರಿಯಾದಲ್ಲಿ ಎಲ್ಲ ಕಡೆನ ಅಲ್ಲ, ಆ ಇದ್ದ ಏರಿಯಾದಲ್ಲಿ ಸಾಮಾನ್ಯಕ್ಕೆ ಅರಳ್ಳಿ, ಬೇಲೂರು ಆ ಭಾಗದಲ್ಲಿ ಜಾಸ್ತಿ ತಿರ್ಗಾಡಕ್ಕೆ ಶುರು ಮಾಡಿಬಿಡ್ತು. ಕಾನನಹಳ್ಳಿ, ಬಿಕ್ಕೋಡು ಆ ಭಾಗದಲ್ಲಿ ಯಾವ ಮಟ್ಟಕ್ಕಾಗಿತ್ತು ಅಂದ್ರೆ, ಸಾಯಂಕಾಲ ಎಲ್ಲಾರ ಯಾರ್ದಾರ ಮನೆಯಿಂದ ಹೋದಂದು ಸ್ವಿಚ್ ಆಫ್ ಆಗಿ ಅವನು ಮನೆಗೆ ಬರಲಿಲ್ಲ, ರಾತ್ರಿ 8-10 ಗಂಟೆ ಅಂದರು ಆ ಜನಗಳು, ಆ ಮನೆಯವರು, ಆ ಕುಟುಂಬದವರು, ಇಲ್ಲ ಆ ಊರಿನವರು ಅವನ ಆಸೆನೇ ಬಿಡ್ತಿದ್ರು, ಕರಡಿ ಆನೆ ಸಾಯಿಸಿದೆ ಅಂತ. ಆ ಮಟ್ಟಕ್ಕಾಗಿತ್ತು. ಆ ಒಂದು ಅಷ್ಟು ಒಂದು 10 ಊರಲ್ಲಿ ಒಂದು ಅಘೋಷಿತ ಬಂದ್ ಆಗ್ತಿತ್ತು. ಸಾಯಂಕಾಲ ಬೇಗ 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 ಎಲ್ಲ ಬಂದು ಸೇರ್ಕೊಂಡು ಮನೆ ಒಳಗೆ ಸೇರ್ಕೊಂಡು ಎಲ್ಲರೂ ಮಕ್ಕಳು ಮರಿಯೆಲ್ಲ ಕರೆದು ಬೇಗ ಬೇಗ ಹಟ್ಟಿ ದೂರದಲ್ಲಿ ಇರ್ತಿತ್ತು, ಹಟ್ಟಿಯಲ್ಲಿ ಹಾಲೆಲ್ಲ ಕರೆದು ಹಸುಗಳದ್ದು ಒಳಗೆ ಬಂದು ಬಾಗ್ಲಾಕಂಗೆ ಕುತ್ಕೊಬಿಡ್ತಿತ್ತು.
ವಾಟ್ಸಪ್
ಕುಡಿಯೋರೆಲ್ಲ ಮನೆಗೆ 10 ಮಧ್ಯಾಹ್ನನೇ ಊಟಕ್ಕೆ ಎಣ್ಣೆ ತಂದ್ಕೊಂಡು ಊಟ ಇಲ್ಲ ರಾತ್ರಿನೇ ಒಳಗೆ ಕುಡ್ಕೊಂಡು ಕುಡಿತಿದ್ರು. ಕೆಲವರು ಎಣ್ಣೆ ತರಕ್ಕಾಗ್ದಿದ್ರೆ ನಿದ್ದಿಲ್ದರೆ ಆನೆಗೆ ಶಾಪ ಹಾಕ್ಯಂಡು ಮಲ್ಕೊಂತಿದ್ರು. ಈ ಬಾಯಿ ಮಣ್ಣು ಬೀಳ, ಈ ಆನೆ ಬಂದು ನಮ್ಗೆ ತಿರುಗ್ದಂಗೂ ಆಯ್ತು, ನಮ್ಗೆ ಕುಡಿಯಂಗೂ ಇಲ್ಲ, ಇದು ಯಾವತ್ತು ಇದು ಸಾಯ, ಇದು ಹಂಗೆ ಕರೆಂಟ್ ಸಾಯ ಹಂಗೆ ಹಿಂಗೆ ಶಾಪ ಹಾಕ್ಯಂಡು ಕೂತಿರ್ತಿದ್ರು.
ಮತ್ತು ವಾಟ್ಸಪ್ ಗ್ರೂಪ್ ಇತ್ತಂತೆ.
ಆಮೇಲೆ ಕುಡುಕ್ರದೇ ವಾಟ್ಸಪ್ ಗ್ರೂಪ್ ಇದೆ. ಈ ದಿನ ಇಂತಲ್ಲಿ ಒಂದು ಒಂಟಿ ಆನೆ ಕಾಣಿಸಿಕೊಂಡಿದೆ, ಏನಿದ್ರು 2 ಗಂಟೆ 3 ಗಂಟೆ ಒಳಗೆ 4 ಗಂಟೆ ಒಳಗೆ ನಿಮ್ದು ಅದೇನು ಲಿಕ್ಕರ್ಸ್ ತಗೊಂಡು ಮನೆ ಸೇರ್ಕೇಳಿ ಅಂತ, ನಾವು ಹೇಳೋವರೆಗೂ ಮೆಸೇಜ್ ಕೊಡೋವರೆಗೂ ಹೊರಗೆ ಬರಬೇಡಿ ಅಂತ ಹೀಗೆಲ್ಲ ಇತ್ತು. ಇದು ಈಗಲ್ಲ, ಹಿಂದೆ ಬಾಳೆಹೊನ್ನೂರು ಸೈಡು ಇತ್ತು. ಆ ವಿಚಾರ ನಾನು ನಿಮ್ಗೆ ಹೇಳಿದ್ದೆ. ಆವಾಗ ಆನೆ ಸತ್ತೋದ್ ಕೂಡಲೇ ಕುಡುಕರೆಲ್ಲ ಸೇರಿ ವಿಜಯೋತ್ಸವ ಆಚರಿಸಿ ಸರ್ಕಾರಿ ರೋಡಲ್ಲಿ ಡ್ಯಾನ್ಸ್ ಮಾಡಿದ್ರು, ಕೋಟ್ ಹಿಡ್ಕೊಂಡು ಆನೆ ಸತ್ತಿದ್ದಕ್ಕೆ. ಯಾಕೆ ಅಂದ್ರೆ ಅದು 5 ಗಂಟೆಗೆ ರೋಡ್ ಶೋ ಶುರು ಮಾಡ್ತಿತ್ತು, ಕುಡುಕರಿಗೆ ಅದು ಕಷ್ಟ ಆಗ್ತಿತ್ತು. ಆಮೇಲೆ ಆ ರೀತಿ ವಾತಾವರಣ ಆಗಿತ್ತು. ಆಮೇಲೆ ಈ ಆನೆ ಹಿಡಿಯೋದು ಅಂತ ಆಯಿತು. ಅಭಿಮನ್ಯು ಇರಲಿಲ್ಲ. ಅಭಿಮನ್ಯು ಎಲ್ಲೋ ಮೈಸೂರು ಸೈಡು ಎಲ್ಲೋ ಆನೆ ಕಾರ್ಯಾಚರಣೆಗೆ ಹೋಯಿತು. ಆ ಅಭಿಮನ್ಯುಗೂ ಒಂದು ರೆಸ್ಟು ಕೊಡಲಿಲ್ಲ. ಅಭಿಮನ್ಯು ಅಲ್ಲಿಂದ ಬೆಳಿಗ್ಗೆ ಮೈಸೂರಿಂದ ಭಾಗದಿಂದ ಬಂದ ಆನೆನ ಮಧ್ಯದಲ್ಲಿ 10:30 11 ಗಂಟೆಗೆ ಆನೆಯಿಂದ ಇಳಿಸಿ ಡೈರೆಕ್ಟ್ ಕಾಡಿಗೆ ಇದಕ್ಕೆ ಕರ್ಕೊಂಡು ಹೋಗ್ತಾರೆ ಕಾಫಿ ತೋಟಕ್ಕೆ. ಅವತ್ತು ಆ ಆನೆ ಬೇಲೂರು ಸಕಲೇಶ್ಪುರ ಬಾರ್ಡ್ರಲ್ಲಿ ಆ ದಿನ ಏಪ್ರಿಲ್ 18 ಗುರುವಾರ 2024, ಇನ್ನೂ ಒಂದು ಇದಾಗಿಲ್ಲ, ವರ್ಷ ಆಗಿಲ್ಲ, ವರ್ಷ ಆಗ್ಬೇಕಾದ್ರೆ ಏಪ್ರಿಲ್ ಬರಬೇಕು. ಅವತ್ತು ಒಂದು ವಾಟಳ್ಳಿ ಎಸ್ಟೇಟ್ ಅಂತ ಒಂದು ಹಳೆ ಬ್ರಿಟಿಷ್ ಕಾಲದ ಎಸ್ಟೇಟಲ್ಲಿ ಒಂದು 100-120 ವರ್ಷದ ರೋಬಸ್ಟ ಗಿಡಗಳ ತೋಟದಲ್ಲಿ ಮಲಗಿರ್ತದೆ. ಅದು ನಮ್ಮ ಇವರೆಲ್ಲ ಟ್ರ್ಯಾಕರ್ಸ್ ಎಲ್ಲ ನೋಡ್ತಾರೆ. ಮಧ್ಯ ದಾರಿಯಲ್ಲೇ ಆನೆನ ಇಳಿಸ್ತಾರೆ. ಅದಕ್ಕೊಂದು ನೀರು ಕೊಡಲಿಲ್ಲ, ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಕಾಡು ಹೇಗೆ ಅಂದರೆ, ಕಾಡಲ್ಲ ಅದು ಕಾಫಿ ತೋಟ. ರೋಬಸ್ಟ ಗಿಡಗಳು, ಅರಾಬಿಕಾ ಗಿಡಗಳು ಅಂತ ಎರಡು ಜಾತಿ ಕಾಫಿ ಗಿಡಗಳಿರ್ತವೆ. ಅರಾಬಿಕಾ ಗಿಡಗಳು ಏನು 5 ಅಡಿ 6 ಅಡಿ ಅಷ್ಟೇ ಹತ್ರನೂ ಇರಲ್ಲ, ಅಷ್ಟಕ್ಕೆ ಮಟ್ಟ ಮಾಡಿರ್ತಾರೆ. ಆದರೆ ಹಳೆ ರೋಬಸ್ಟ ಗಿಡಗಳು 12 ಅಡಿಗಿಂತ ಎತ್ತರ ಇರ್ತವೆ. ಒಂದು ದೊಡ್ಡ ಆನೆ ಹೋದರೂ ಕಾಣಲ್ಲ, ಒಂದೊಂದ್ಸತಿ ಸ್ವಲ್ಪ ಬೆನ್ನೇನಾರು ಕಾಣ್ಬೋದು ಅಂಥ ರೋಬಸ್ಟ ತೋಟದಲ್ಲಿ ಮಲಗಿರ್ತದೆ. ಇನ್ನು ಬೇರೆ ಆನೆಗಳಿವೆ ಉಂಟಲ್ಲ, ಭೀಮಾ ಇರ್ಬೋದು, ಭೀಮಾ ಸಾಕಾನೆ, ಕರ್ನಾಟಕ ಭೀಮಾ ಸಾಕಾನೆ, ಸುಗ್ರೀವ, ಕಂಜನ್, ಇನ್ನು ಕೆಲವು ಆನೆಗಳೆಲ್ಲ ಅಲ್ಲಿಗೆ ಹೋಗ್ತಾರೆ. ಹೋಗಿ ಹೋಗಿ ಅಲ್ಲಿ ಒಂದು ಕಡೆಗೆ ನಿಲ್ಸ್ಕೊಂತಾರೆ. ಅಭಿಮನ್ಯು ಆನೆ ಮಲಗಿದಲ್ಲಿ ಹೋಗ್ತಾನೆ. ಅಷ್ಟೊತ್ತಿಗೆ ಈ ಕರಡಿ ಆನೆಗೆ ಮದ ಬಂದು ಸುಮಾರು 3-4 ತಿಂಗಳಾಗಿರ್ತದೆ. ಅಂದರೆ ಡಿಸೆಂಬರ್ 6ನೇ ತಾರೀಕು ಹಿಡಿಯಕ್ಕೆ ಹೊರಟಾಗ್ಲೂ, ಅರ್ಜುನ ಸತ್ ದಿವಸ ಹಿಡಿಯಕ್ಕೆ ಹೋದಾಗ್ಲೂ ಕರಡಿಗೆ ಮದ ಬಂದಿತ್ತು. ಮದ ಬಂದಿತ್ತು. ಆವಾಗಲೂ ಮದ ಬಂದಿತ್ತು, ಮದ ಇಳಿದಿರಲಿಲ್ಲ. ಮದ ಬಂದು ಯಾವ ರೀತಿ ಆಗಿತ್ತು ಅಂದರೆ, ಅದೇನು ಇಲ್ಲಿ ಒಂದು ಗೆಡ್ಡೆ ಇರ್ತದಲ್ಲ ಇಲ್ಲಿ ಕಣ್ಣು ಕಿವಿ ಮಧ್ಯೆ ಒಂದು ಕಡೆಗೆ ಟೆಂಪರಲ್ ಗ್ಲ್ಯಾಂಡ್ಸ್ ಅಂತ ಏನೋ ಹೇಳ್ತಾರೆ, ಅದರಲ್ಲಿ ಆ ಭಾಗದಲ್ಲೆಲ್ಲ ಒಂದು ರೀತಿ ಕೆಂಪು ಬಿಳಿ ಇದು ಒಂದು ಕಟ್ಟಿಗೆ ಬಿಟ್ಟಿತ್ತು. ಅಂದರೆ ಆ ಹೋಲಲ್ಲಿ ಅಷ್ಟು ಮದ ಬಂದಿತ್ತು. ಆನೆಗಳು ಇವರೆಲ್ಲ ದೂರಕ್ಕೆ ಸ್ಟಾಪ್ ಮಾಡ್ಕೊಂತಾರೆ. ಇನ್ನೇನು ಅಭಿಮನ್ಯುನೇ ಹೋಗ್ಬೇಕಲ್ಲ, ಅಭಿಮನ್ಯು ಹೋಗುತ್ತೆ. ಹೋದ ಕೂಡಲೇ ಮಲಗಿದ ಆನೆ ಎದ್ದು ಬಂದು ಏಕಾಏಕಿ ಒಂದೇಟು ಹೊಡೀತದೆ ಅಭಿಮನ್ಯುಗೆ. ಅಭಿಮನ್ಯು ಆನೆಗಳನ್ನ ಕಾಡಾನೆಗಳನ್ನ ಹಿಡಿದು ಹಿಡಿದು ಅದಕ್ಕೆ ಅದರದ್ದೇ ಆದ ಒಂದು ಟೆಕ್ನಿಕ್ ಎಲ್ಲ ಗೊತ್ತು. ಅಂದರೆ ಅದು ಆನೆ ಬಂದಾಗ ಅದು ಮುಂಗಾಲ್ನ ಭದ್ರ ಮಾಡ್ಕೆದು ಆ ಡ್ಯಾಶ್ ಹೊಡೆದು ಹೊಡೆತಕ್ಕೆ ಕೆಲವು ಆನೆಗಳು ಹಿಂಗಾಲ್ನ ಎತ್ತಿ ಬಿಡ್ತವೆ. ಆದರೆ ಅಭಿಮನ್ಯುಗೆ ಅದು ಅಭ್ಯಾಸ ಆಗಿ ಅದು ಮುಂಗಾಲ್ನೇ ಬಲವಾಗಿ ಹಿಂಗೆ ಊರಿ ಡ್ಯಾಶ್ ಹೊಡೆಯೋದು ಹೊಡೀತದೆ. ಆವಾಗ ಒಂದು ಹೋರಾಟ ಶುರುವಾಗ್ತದೆ. ಅದು ಹೋರಾಟ ಅಂದರೆ ಆನೆಗಳು ಫೈಟಿಂಗ್ ಅಂದರೆ ಅದೊಂದು ಜೀವನ್ ಮರಣಗಳ ಹೋರಾಟ. ನಾನು ಸಾಯ್ಬೇಕು ಇಲ್ಲ ನೀನು ಸಾಯ್ಬೇಕು, ನಾನು ಓಡ್ಬೇಕು ಇಲ್ಲ ನೀನು ಓಡ್ಬೇಕು ಅಂತ ಆ ರೀತಿ ಫೈಟಿಂಗ್ ನಡೆಯೋದು. ಆಮೇಲೆ ಭಾರಿ ಫೈಟಿಂಗ್ ಆಗ್ತದೆ. ಅಲ್ಲಿಂದ ಏನೀಗ ಅಭಿಮನ್ಯು ಫೈಟಿಂಗ್ ನಡೀತಾ ಇರ್ತದೆ, ಅಲ್ಲಿಂದ ಸ್ವಲ್ಪ ದೂರದಲ್ಲಿ ಇವರು ಸಾಲು ನಿಲ್ಸ್ಕೊಂಡಿರ್ತಾರೆ. ಅಭಿಮನ್ಯು ಫೈಟಿಂಗ್ ಮಾಡೋಕ್ಕಿಂತ ಫೈಟಿಂಗ್ ಇಂದ ಹಿಂಭಾಗದಲ್ಲಿ ದೊಡ್ಡದೊಂದು ಆಳವಾದ ಒಂದು ಗುಂಡಿ ಬಿದ್ದಿರ್ತದೆ. ಅಲ್ಲಿ ಫೈಟಿಂಗ್ ಮಾಡ್ತಾ ಇರ್ಬೇಕಾದ್ರೆ ಅಭಿಮನ್ಯುವಿನ ಹಿಂಭಾಗದಲ್ಲಿ ಭಾರಿ ಒಂದು ಆಳವಾದ ಒಂದು ಹೊಂಡ ಇರ್ತದೆ. ಅಭಿಮನ್ಯು ಏನಾರ ಹೊಂಡಕ್ಕೆ ಬಿದ್ದರೆ ಅಭಿಮನ್ಯು ಮೇಲೆ ಏಳಂಗೇ ಇಲ್ಲ. ಈ ಸ್ವಲ್ಪ ಇಳಿಜಾರು ಭಾಗ ಮೇಲ್ಭಾಗದಲ್ಲಿ ಕರಡಿ ಆನೆ ಅಭಿಮನ್ಯು ಮೇಲೆ ದಾಳಿ ಮೇಲೆ ದಾಳಿ ಮಾಡ್ತಾ ಇರ್ತದೆ. ಢಗ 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 ಅಂತ ಹೊಡಿತಾ ಇರ್ತದೆ. ಆಮೇಲೆ ಅಭಿಮನ್ಯು ಮೇಲೆ ಅಭಿಮನ್ಯು ಒಂದು ನುರಿತ ಫೈಟರೇ, ಅದೇನು ಮತ್ತೇನಿಲ್ಲ. ಅಭಿಮನ್ಯು ಒಬ್ಬ ದೊಡ್ಡ ಫೈಟರ್. ಹಿಂದೆ ಕ್ಯಾಶಿಯಸ್ ಕ್ಲೇ ಅಂತ, ಅವನ ಹೆಸರು ಮೊಹಮ್ಮದ್ ಅಲಿ ಅಂತ. ಕ್ಯಾಶಿಯಸ್ ಕ್ಲೇ ಅಂತ ಒಬ್ಬ ನೀಗ್ರೋ ಇರ್ತಿರ್ನ ಅಮೇರಿಕದಲ್ಲಿ. ಅವನಿಗೆ ಏನೋ ಬೇಜಾರಾಗಿ ಒಂದು ಜನಾಂಗೀಯ ಘರ್ಷಣೆಯಾಗಿ ಬೇಜಾರಾಗಿ ಅವನು ಮುಸ್ಲಿಂ ಧರ್ಮಕ್ಕೆ ಸೇರಿ ಅವನು ಮೊಹಮ್ಮದ್ ಅಲಿ ಅಂತ ಆಗ್ತಾನೆ. ಮೊಹಮ್ಮದ್ ಅಲಿ ಅಂದ್ರೆ ಅವನು ಅದು ಎಷ್ಟೋ ವರ್ಷ ಅಜೇಯ ಆಗಿರ್ತಾನೆ.
ವರ್ಲ್ಡ್ ಹೆವಿ ವೇಟ್ ಬಾಕ್ಸಿಂಗ್ ಅಲ್ಲಿ ಅವನ್ನ ಯಾವನು ಸೋಲ್ಸನೇ ಇರಲಿಲ್ಲ. ಅದೇ ಥರ ನಮ್ಮ ಅಭಿಮನ್ಯು. ಅಭಿಮನ್ಯು ಒಳ್ಳೆ ಫೈಟರ್. ಅಭಿಮನ್ಯು ಮೇಲೆ ಕೂತ ಇವನು ಇದಾನಲ್ಲ ವಸಂತ, ಅವನು ಒಬ್ಬ ನುರಿತ, ಅವನು ಹೋರಾಟಗಾರನೇ.
ವಸಂತ,
ಯಾಕೆಂದ್ರೆ ಆಕ್ಟಿಂಗ್ ಮಾಡ್ತಾ ಇರ್ಬೇಕಾದ್ರೆ ಅಭಿಮನ್ಯುವಿನ ಹಿಂಭಾಗದಲ್ಲಿ ಭಾರಿ ಒಂದು ಆಳವಾದ ಒಂದು ಹೊಂಡ ಇರ್ತದೆ. ಅಭಿಮನ್ಯು ಏನಾರ ಹೊಂಡಕ್ಕೆ ಬಿದ್ರೆ ಅಭಿಮನ್ಯು ಮೇಲೆ ಏಳಂಗೇ ಇಲ್ಲ. ಸ್ವಲ್ಪ ಇಳಿಜಾರು ಭಾಗ, ಮೇಲ್ಭಾಗದಲ್ಲಿ ಕರಡಿ ಆನೆ ಅಭಿಮನ್ಯು ಮೇಲೆ ದಾಳಿ ಮೇಲೆ ದಾಳಿ ಮಾಡ್ತಾ ಇರ್ತದೆ. ಢಗ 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 ಅಂತ ಹೊಡಿತಾ ಇರ್ತದೆ.